om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಸಾರಾಂಶ. ವಿಷಯ: ನಿಶ್ಚಯ ಬುದ್ಧಿಯಿಂದ ವಜ್ರ ಸಮಾನ ಜೀವನ. ಮಧುಬನ ಬಾಪ್ದಾದಾ. ಮುಖ್ಯ ಜ್ಞಾನ ರತ್ನಗಳು. ಯಾವ ತಂದೆಯು ನಮ್ಮನ್ನು ವಜ್ರ ಸಮಾನರನ್ನಾಗಿ ಮಾಡುತ್ತಾರೆ, ಅವರಲ್ಲಿ ಎಂದಿಗೂ ಸಂಶಯ ಬರಬಾರದು. ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆಯಲ್ಲಿ ಉತ್ತೀರ್ಣರಾಗಲು ನಿಶ್ಚಯ ಬುದ್ಧಿ ಮುಖ್ಯ. ಸಂಶಯ ಬುದ್ಧಿ ಎಂದರೆ ಸ್ವಂತ ಅದೃಷ್ಟವನ್ನು ನಾಶ ಮಾಡಿಕೊಳ್ಳುವುದು. ಪರಮಾತ್ಮನ ವಿದ್ಯೆಯು ನರನಿಂದ ನಾರಾಯಣನನ್ನಾಗಿ ಮಾಡುವ ವಿದ್ಯೆ. ಓದಿಸುವ ಶಿಕ್ಷಕರನ್ನು ನೋಡುವುದಿಲ್ಲ, ಪರಮ ಶಿಕ್ಷಕನನ್ನು ಅಂದರೆ ಶಿವಬಾಬರವರನ್ನು ಗಮನಿಸಬೇಕು. ಹಳೆಯ ಪ್ರಪಂಚವನ್ನು ತಂದೆ ಹೊಸದನ್ನಾಗಿ ಪರಿವರ್ತಿಸುತ್ತಾರೆ, ಸಂಪೂರ್ಣ ವಿನಾಶವಲ್ಲ. ಸಂಗಮ ಯುಗವೇ ಮನುಷ್ಯರು ದೇವತೆಗಳಾಗುವ ಅದ್ಭುತ ಪಾಠಶಾಲೆ. ನಿಶ್ಚಯ ಇದ್ದರೂ ಪೂರ್ಣ ರೀತಿಯಲ್ಲಿ ಓದದಿದ್ದರೆ ತೇರ್ಗಡೆಯಾಗಲು ಸಾಧ್ಯವಿಲ್ಲ. ವಿದ್ಯೆಯಲ್ಲಿ ಸಂಶಯ ಬಂದರೆ ಅನ್ಯರಿಗೂ ನಷ್ಟ ಆಗುತ್ತದೆ. ಸಂಶಯ ಬುದ್ಧಿ ಎಂದರೆ ವಿನಾಶ ಬುದ್ಧಿ. ಆತ್ಮಾಭಿಮಾನ ಸ್ಥಾಪನೆಯಾಗಿದ್ದರೆ ವಿಕರ್ಮಗಳು ವಿನಾಶವಾಗುತ್ತವೆ. ನೆನಪು ಯಾತ್ರೆಯ ವಿಕರ್ಮ ವಿನಾಶದ ಮಾರ್ಗ. ಸ್ವರ್ಗದ ತಳಹದಿಯು ಈಗಲೇ ಗುಪ್ತವಾಗಿ ಸ್ಥಾಪನೆ ಆಗುತ್ತಿದೆ. ಇದು ಈಶ್ವರೀಯ ಜನ್ಮಸಿದ್ಧ ಹಕ್ಕು. ನರನಿಂದ ನಾರಾಯಣವಾಗುವುದು. ಆತ್ಮವೇ ಓದುತ್ತದೆ, ದೇಹಾಭಿಮಾನದಿಂದ ಅದನ್ನು ಮರೆಯುತ್ತೇವೆ. ಬಾಬಾರವರನ್ನು ಬಿಟ್ಟು ಬಿಟ್ಟರೆ ಅದು ಅದೃಷ್ಟದ ಕೊರತೆ. ಒಮ್ಮೆ ಬಾಬಾರವರನ್ನು ಬಿಟ್ಟರೆ 100 ಪಟ್ಟು ಶಿಕ್ಷೆ ಹೆಚ್ಚಾಗುತ್ತದೆ. ಪುಣ್ಯಾತ್ಮರಾಗಲು ಪರಿಶ್ರಮ ಮಾಡಿ, ಮತ್ತೆ ಪಾಪ ಮಾಡಿದರೆ 100 ಪಟ್ಟು ಪಾಪವಾಗುತ್ತದೆ. ಪಾವನವಾಗುವವರೆಗೂ ವಿದ್ಯೆಯನ್ನು ನಿರಂತರ ಓದಬೇಕು. ಪತಿತ ಪಾವನ ತಂದೆ ಒಬ್ಬರೇ ಶಿವಬಾಬಾ. ಬ್ರಾಹ್ಮಣ ಜೀವನದಲ್ಲೇ ನಿಜವಾದ ಮರುಜನ್ಮ ಸಿಗುತ್ತದೆ. ಗೇಟ್ ವೇ ಟು ಹೆವನ್ ಅಂದರೆ ಸ್ವರ್ಗದ ಬಾಗಿಲು ಈಗ ತೆರೆಯುತ್ತಿದೆ. ಯಾರು ವಿದ್ಯೆಯನ್ನು ಬಿಟ್ಟು ಬಿಡುತ್ತಾರೋ ಅವರು ಮಹಾಮೂರ್ಖರು, ಅದೃಷ್ಟ ಕಳೆದುಕೊಂಡವರು, ಜನ್ಮ ಜನ್ಮಾಂತರಗಳಿಗೂ ನಷ್ಟ ಮಾಡಿಕೊಂಡರೆ. ಆತ್ಮ ನಿಶ್ಚಯ ಮಾಡಿಕೊಳ್ಳದಿದ್ದರೆ ಮತ್ತೆ ದೇಹಾಭಿಮಾನದಲ್ಲಿ ಬೀಳುತ್ತದೆ. ಧಾರಣೆಗೆ ಮುಖ್ಯ ಸಾರ: ವಿದ್ಯೆಯನ್ನು ಗಮನವಿಟ್ಟು ಓದಿ, ನಿಶ್ಚಯ ಬುದ್ಧಿಯಿಂದ ಪುರುಷಾರ್ಥ ಮಾಡಿ. ಆತ್ಮಾಭಿಮಾನಿಗಳಾಗಿ ದೇಹಾಭಿಮಾನವನ್ನು ಬಿಟ್ಟು ಪುಣ್ಯಾತ್ಮರಾಗಬೇಕು. ವರದಾನ: ಸ್ವದರ್ಶನ ಚಕ್ರದ ಸ್ಮೃತಿಯಿಂದ ಸದಾ ಸಂಪನ್ನ ಅನುಭವಿಸುವ ಮಾಲಾಮಾಲ್ ಭವ. ಸ್ವದರ್ಶನ ಚಕ್ರ ಮಾಯೆ ಅನೇಕ ಚಕ್ರಗಳಿಂದ ರಕ್ಷಣೆ. ಸದಾ ಅಚಲ ಅಡೋಲ ಸ್ಥಿತಿಯಲ್ಲಿ ಮಾಯೆ ಅಸಹಾಯವಾಗುತ್ತದೆ. ಸ್ಲೋಗನ್: ನಿಮ್ಮ ಮಾತುಗಳಲ್ಲಿ ಸದಾ ಶುಭ ಭಾವನೆ ಮತ್ತು ಶ್ರೇಷ್ಠ ಭಾವನೆ ತುಂಬಿರಲಿ. ಅವ್ಯಕ್ತ ಸೂಚನೆ: ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿಸಿ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಸತ್ಯ ಹೃದಯದವರು ಸೆಕೆಂಡಿನಲ್ಲಿ ಬಿಂದು ಸ್ವರೂಪವನ್ನು ತಂದೆಯನ್ನು ನೆನಪಿಸಿಕೊಳ್ಳಬಹುದು. ಸತ್ಯ ಹೃದಯದಿಂದ ತಂದೆಯ ವಿಶೇಷ ಆಶೀರ್ವಾದಗಳು ಪ್ರಾಪ್ತಿಯಾಗುತ್ತದೆ. ಸಾರಾಂಶ: ಇಂದು ಬಾಪ್ದಾದ ಮಕ್ಕಳಿಗೆ ತಿಳಿಸುತ್ತಾರೆ, ನಿಮ್ಮ ಗುರಿಯೇ ನರನಿಂದ ನಾರಾಯಣರಾಗುವುದು. ಅದಕ್ಕಾಗಿ ನಿಶ್ಚಯ ಬುದ್ಧಿಯು ಬಹಳ ಮುಖ್ಯ. ವಿದ್ಯೆಯನ್ನು ಓದುವಾಗ ಯಾವ ಶಿಕ್ಷಕರ ದೋಷವನ್ನು ನೋಡಬೇಡಿ, ಬದಲಿಗೆ ಪರಮ ಶಿಕ್ಷಕನಾದ ಶಿವಬಾಬಾದಲ್ಲಿ ದೃಢ ನಂಬಿಕೆ ಇರಿ. ಸಂಶಯ ಬಂದರೆ ಅದೃಷ್ಟವನ್ನೇ ಕೊಲೆ ಮಾಡಿಕೊಳ್ಳುತ್ತೀರಿ. ನೆನಪು ಯಾತ್ರೆಯೇ ವಿಕರ್ಮ ವಿನಾಶದ ಮಾರ್ಗ. ಈಗ ಸ್ವರ್ಗದ ತಳಹದಿಯು ನಿರ್ಮಾಣವಾಗುತ್ತಿದೆ.
ನೀವು ಸ್ವರ್ಗದ ವಾರಸುದಾರರಾಗಲು ಪುರುಷಾರ್ಥ ಮಾಡಿ. ಸಂಶಯ ಬುದ್ಧಿಯಾಗದೆ ಸದಾ ನಿಶ್ಚಯ ಬುದ್ಧಿಯಿಂದ ವಜ್ರ ಸಮಾನ ಜೀವನ ಮಾಡಿ. Om shanti.